ಹಲೋ ಸ್ನೇಹಿತರೆ, ಹಾಯ್, ಎಲ್ಲರಿಗೂ ನಮಸ್ಕಾರ. ASV ಅಕಾಡೆಮಿಗೆ ಸ್ವಾಗತ. ನೋಡಿ ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗೋಣ, ನಿಮ್ಮ ಡಾಕ್ಯುಮೆಂಟ್ಸ್ ಏನಾದರೂ ತಪ್ಪಾಗಿದೆಯಾ? ಹಾಗಿದ್ರೆ ಚಿಂತಿಸೋಕ್ಕೆ ಹೋಗಬೇಡಿ, ಅದಕ್ಕೂ ಅಂತೇಳಿ ಒಂದು ಸಲ್ಯೂಷನ್ ಅಂತ ಇದೆ, ಓಕೆನಾ? ಅದ್ರ ಬಗ್ಗೆ ಸುಮ್ಮನೆ ತಲೆ ಕೆಡಿಸ್ಕೊಂಡು ಮುಂದಿನ ಪ್ರೊಸೀಜರು ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ದಂಗೆ ಕೂತ್ಕೋಬೇಡಿ, ಓಕೆ? ಇದು 99% ಅಲ್ಲದೇ ಇದ್ದರೂ ಒಂದು 90% ಆದರೂ ಕೆಲಸ ಮಾಡುತ್ತೆ ಗೈಸ್. ಬಟ್ ಇದ್ರ ಮೇಲೆ ನೀವು ಹೋಪ್ ಇಟ್ಕೊಂಡು ಮುಂದಿಂದೆಲ್ಲ ಫಿಸಿಕಲ್ನ ಸ್ಟಾರ್ಟ್ ಮಾಡಿ. ಯಾಕಂದರೆ ಏನೂ ಇಲ್ಲದೆ ಹಾಗೆ ಕೂತ್ಕೊಳ್ಳೋ ಬದಲು ಒಂದು ಏನಾದರೂ ಇದ್ದರೆ ಬೆಟ್ರ್ ಅಲ್ವಾ? ಹಾಗಾಗಿ ಈ ವಿಡಿಯೋ ನಿಮಗೆ ತೊಗೊಂಬಂದಿದ್ದೀನಿ. ತುಂಬ ಜನ ಕೇಳ್ತಿದ್ರಿ ಯಾವ ರೀತಿ ನಾವು ಅಪ್ಡೇಟನ್ನು ಮಾಡೋದು, ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ತಪ್ಪಾಗಿದ್ದಾವೆ, ಮತ್ತು ಅಪ್ಲಿಕೇಶನ್ ಹಾಕುವಾಗ ತಪ್ಪಾಗಿದ್ದಾವೆ, ಮೊನ್ನೆ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡುವಾಗ ಕೂಡ ತಪ್ಪಾಗಿದ್ದಾವೆ, ಯಾವ ರೀತಿ ಮಾಡೋದು, ಅವ್ರಿಗೆಲ್ಲ ಕಾಂಟ್ಯಾಕ್ಟ್ ಎಲ್ಲ ಯಾವ ರೀತಿ ಮಾಡೋದು, ಅವ್ರ ಹೆಲ್ಪ್ಲೈನ್ ನಂಬರ್ ಏನು, ಅವ್ರ ಇಮೇಲ್ ID ಏನು, ಹೇಗೆ ನಾವು ಅವ್ರ ಕಾಂಟ್ಯಾಕ್ಟ್ ಮಾಡೋದು, ಯಾವ ರೀತಿ ಅವ್ರಿಗೆ ತಿಳಿಸೋದು ಅಂತ ಕೇಳಿದ್ರಿ. ಇದೆಲ್ಲ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಆಲ್ರೆಡಿ ಹೇಳಿದ್ದೆ, ಎಲ್ಲ ಅವ್ರಿಗೆ ಇಮೇಲ್ ID ಮತ್ತು ಹೆಲ್ಪ್ಲೈನ್ ನಂಬರೆಲ್ಲ ಕೊಟ್ಟಿದ್ದೆ. ಬಟ್ ಯೂಟ್ಯೂಬಲ್ಲಿ ಕೆಲವೊಂದಿಷ್ಟು ಜನ ಕೇಳ್ತಿದ್ರು. ಸೊ ಅವ್ರಿಗೇನು ಮಾಡೋದಪ್ಪ ಅಂತ ತಿಳ್ಕೊಂಡು ಒಂದು ವಿಡಿಯೋ ಮಾಡ್ತಿದ್ದೀನಿ ಇವಾಗ. ಸೊ ನೀವು ಇನ್ನೂ ಯಾರು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿಲ್ವೋ, ಕೆಳಗಡೆ ಲಿಂಕ್ ಇದೆ, ಜಾಯ್ನ್ ಆಗಿ ನಿಮ್ಮ ನಿಮ್ಮ ಡೌಟ್ಸ್ಗಳನ್ನು ಬೇಗ ಬೇಗ ಕೇಳ್ಬೋದು ಅಥವಾ ಅಲ್ಲಿ ಬೇಗ ಬೇಗ ಪರಿಹಾರ ಸಿಗ್ತದೆ. ಇದೇ ರೀತಿ ಕ್ವಿಕ್ ಆಗಿರುವಂತಹ ಮಾಹಿತಿ, ಅಪ್ಡೇಟ್ಸ್ ಮತ್ತು ಸೊಲ್ಯೂಷನ್ಗಳು ಮಾಹಿತಿಗಳ ವಿಡಿಯೋಗಾಗಿ ಹೊಸಬರು ಯಾರಾದ್ರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿ, ಫ್ರೀ ಇರ್ತದೆ. ಓಕೆ, ಬನ್ನಿ ಇವಾಗ ನೋಡ್ತಾ ಹೋಗೋಣ ಏನೇನಿದೆ ಪ್ರೊಸೀಜರು. ಓಕೆ, ಈಗ ನೋಡ್ಬೋದು ನೀವು ಗೈಸ್, kptcl ಒಂದು ಅಫಿಷಿಯಲ್ ಆಗಿರುವಂತಹ ಮೇಲಿದೆ. ಓಕೆ, ಇಲ್ಲಿ ಕಾಣ್ತಿದೆಯಲ್ಲ ನಿಮಗೆ, kptclrecruitmentcell@gmail.com ಅಂತ ಇದೆ. ಓಕೆ, ಇಲ್ಲಿ ಕಾಣ್ತಿರ್ಬೋದಲ್ಲ ನಿಮಗೆ, ಇದು ಅವರು ಅಫಿಷಿಯಲ್ ವೆಬ್ಸೈಟ್ ಆಗಿರ್ತದೆ, ಅವ್ರ ಅಫಿಷಿಯಲ್ ಮೇಲ್ ಆಗಿರ್ತದೆ. ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮೇಲನ್ನು ಕಳಿಸ್ಬೋದು. ಯಾವ ರೀತಿ ಕಳಿಸ್ಬೇಕು, ನಿಮ್ಮದು ಇಮೇಲ್ ID ಅಲ್ಲಿ ಮೆಸೇಜ್ ಮಾಡಬೇಕು, ಮತ್ತು ನಿಮ್ಮದು ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು, ಮತ್ತು ನಿಮ್ಮದು ID mention ಮಾಡಬೇಕು, ಅಪ್ಲಿಕೇಶನ್ ID mention ಮಾಡಬೇಕು, ಮತ್ತು ಫೋನ್ ನಂಬರ್ ಮೆನ್ಷನ್ ಮಾಡಬೇಕು, ಮತ್ತು ನಿಮ್ಮದು ಪ್ರಾಬ್ಲಮನ್ನು ಬ್ರೀಫಾಗಿ ಸೊಲ್ಯೂಷನನ್ನು ಹೇಳಬೇಕು, ಬ್ರೀಫಾಗಿ ಅವ್ರಿಗೆ ಪ್ರಾಬ್ಲಮನ್ನು ಹೇಳಬೇಕು. ಅದ್ರ ಜೊತೆಗೆ ನಿಮ್ದು ಏನಾದರೂ ಅತಿ ದೊಡ್ಡ ಪ್ರಾಬ್ಲಮ್ ಇತ್ತಪ್ಪ ಅಂದರೆ ಒಂದು ಪೇಪರಲ್ಲಿ ಬರೆದ್ಬಿಟ್ಟು ಅದನ್ನ ಫೋಟೋ ತೆಗೆದು ಅಟ್ಯಾಚ್ ಮಾಡಿಬಿಟ್ಟು ಕಳಿಸ್ಬೇಕು. ಇದೆಲ್ಲ ನೀವು ಮಾಡಿದ ಮೇಲೆ ಒಂದು ಅವ್ರ ಹೆಲ್ಪ್ಲೈನ್ ನಂಬರ್ ಇದೆ, ಕಾಣಿಸ್ತಿರ್ಬೋದು ನಿಮಗೆಲ್ಲ, ಒಂದು ಹೆಲ್ಪ್ಲೈನ್ ನಂಬರ್ ಇದೆ. ಒಂದು ನಿಮಿಷ, ಇಲ್ಲಿದೆ ನೋಡಿ ಗೈಸ್, ಕೆಳಗಡೆ 08022211527. ಇದಕ್ಕೆ ಕಾಲ್ ಮಾಡಿರಿ, ಅವರು 100% ಕಾಲ್ ಪಿಕ್ ಮಾಡೇ ಮಾಡ್ತಾರೆ. ಸೊ ರಿಸೀವ್ ಮಾಡೇ ಮಾಡ್ತಾರೆ. ಇದು ಅಫಿಷಿಯಲ್ ಆಗಿರತಕ್ಕಂಥ ಒಂದು kptcl helpline ಆಗಿರ್ತದೆ. ಓಕೆ, ಇದಿಷ್ಟು ಕ್ವಿಕ್ ಮಾಹಿತಿ ಆಗಿರ್ತದೆ ಗೈಸ್. ಮತ್ತು ನಿಮಗೆ ಅಕಸ್ಮಾತ್ ನಿಮಗೆ ಇಮೇಲ್ ಮೇಲ್ ಮಾಡೋದು ಹೇಗೆ ಅಂತೇಳಿ ಗೊತ್ತಾಗಲಿಲ್ಲ ಅಂತಂದರೆ ಅದಕ್ಕೂ ನಿಮಗೆ ಸೊಲ್ಯೂಷನ್ ಇದೆ. ಈ ನಂಬರ್ ಕಾಣ್ತಿದೆಯಲ್ಲ ಕೆಳಗಡೆ, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಸಾಧ್ಯವಾದರೆ ಮಾಡ್ಕೊಳ್ಳಿ ಕರೆಕ್ಟಾಗಿ. ಅದು ಸಾಧ್ಯ ಆಗಲಿಲ್ಲ ಅಂತೇಳಿ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಕೆಳಗಡೆ ಕಾಣ್ತಿದೆಯಲ್ಲ, ಅಥವಾ ಕೆಳಗಡೆ ವಾಟ್ಸಪ್ ಗ್ರೂಪ್ ಕೂಡ ಜಾಯ್ನ್ ಆಗ್ಬೋದು. ಜಾಯ್ನ್ ಆದರೆ ಈ ನಂಬರ್ ಕೂಡ ಸಿಗ್ತದೆ ನಿಮಗೆ ಅಲ್ಲಿ ಅಡ್ಮಿನ್ ಅಂತೇಳಿ. ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಅವರು ನಿಮಗೆ ಮೇಲನ್ನು ಮಾಡಿಕೊಡ್ತಾರೆ, ನಿಮಗೆ ಹೆಲ್ಪನ್ನು ಮಾಡ್ತಾರೆ. ಓಕೆ, ಇದಿಷ್ಟು ಸ್ವೀಟ್ ಆ್ಯಂಡ್ ಶಾರ್ಟ್ ಮಾಹಿತಿ ಆಗಿರ್ತದೆ ಗೈಸ್. ವಿಡಿಯೋ ಏನಾದರೂ ಹೆಲ್ಪ್ಫುಲ್ ಆಗಿತ್ತಂದರೆ ಒಂದು ಲೈಕನ್ನು ಕೊಡಿ, ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು.